ನನ್ನ ಸ್ನೇಹಿತರೆ, ಇದು ಈ ಕಾರ್ಯಕ್ರಮನ ಮಾಡ್ತೀವಿ ಅಂತ ತಿಳಿಸಿದಾಗ ಮಂಜುನಾಥ್ ಅವರು ಇದರ ಬೇರೆ ಬೇರೆ ಅಂಶಗಳನ್ನು ಕೂಡ ಏನೇನಾಗುತ್ತೆ ಇವತ್ತು ಅಂತ ತಿಳಿಸಿದ್ರು. ನಂಗೆ ತಕ್ಷಣ ಅನಿಸಿದ್ದು ಇದು ಎಷ್ಟು ಕ್ರಿಯೇಟಿವ್ ಆದ ಒಂದು ಇವೆಂಟ್ ಅಂತ. ಯಾಕಂದರೆ ಅವರ ಉಪನ್ಯಾಸ ಅಪ್ಪಂದು ಬಿಡುಗಡೆ ಮಾಡ್ತಾನೆ, ಅದ್ರ ಜೊತೆಗೆ ಒಂದು ಛಾಯಾಗ್ರಹಣದ ಎಕ್ಸಿಬಿಷನ್ನು, ಈ ರೀತಿ ಅವರ ಬಗ್ಗೆ, ಆ ಇಬ್ಬರು ಸಾಹಿತಿಗಳ ಬಗ್ಗೆ ನೆನಪು ಮಾಡಿಕೊಡುವಂಥ ಗಣ್ಯರು ಇವತ್ತು. ನನಗೆ ಪ್ರತಿ ಸರಿ ಲಕ್ಷ್ಮೀಶ ಅವರು ಮಾತಾಡುವಾಗ ತುಂಬ ಒಂದು ಮನಸ್ಸಲ್ಲಿ ಏನೇನೋ ಆಗುತ್ತೆ. ಯಾಕಂದರೆ ಎಷ್ಟು ಒರಿಜಿನಲ್ ಆದ ಕೆಲವು ವಿಷಯಗಳನ್ನ ಅವ್ರು ನಮ್ಮ ಎದುರಿರ್ತಾರೆ. ಅವ್ರು ಹೇಳಿದರು ಒಂದು ಥಿಂಕಿಂಗ್ ಪ್ರಾಸೆಸ್ಸಿನ ಬದಲಾಯಿಸ್ತಾರೆ ಅಂತ ನನ್ನ ತಂದೆಯವ್ರ ಬಗ್ಗೆ ಮಾತಾಡ್ತಾ, ಅವರು ಕೂಡ ಇದನ್ನು ತುಂಬ ದಕ್ಷತೆಯಿಂದ ಮಾಡ್ತಾರೆ ಅಂತ ಹೇಳಿ ಬಯಸ್ತೀನಿ. ಇವತ್ತು ಇವೆರಡು ಅಡಿಗರದು ಮತ್ತು ಕಾರಂತರ ಬಗ್ಗೆ ನನ್ನ ತಂದೆ ಮಾತಾಡಿದರ ಧ್ವನಿ ಮುದ್ರಿಕೆನ CD ಮೂಲಕ ತಂದಿದ್ದಾರೆ. ಅದು ಅವ್ರು ಹೇಳ್ದಂಗೆ ಮೊದಲು ದೂರದರ್ಶನದಲ್ಲಿ ಬಂತು ಇದು. ಅದನ್ನು ಸ್ವಲ್ಪ ತಾವು ರಿಆರ್ಗನೈಸ್ ಮಾಡಿದ್ದೀರಿ ಅಂತ ಕಾಣುತ್ತೆ. ಮೂರು ವಿಷಯ ಹೇಳಕ್ಕೆ ಬಯಸ್ತೀನಿ. ಒಂದು, ನಾನು ಬೆಳೆಯುವಾಗ ಇವರೆಲ್ಲ ಇದ್ದವರು. ನಾನು ಚಿಕ್ಕ ಹುಡುಗ ಆಗಿದ್ದಾಗ ಶಿವರಾಮ್ ಕಾರಂತರು, ಅದನ್ನೆಲ್ಲೋ ನಾನು ಬರೆದಿದ್ದೀನಿ ಅಪ್ಪನ ಬಗ್ಗೆ. ಒಂದು ಅವರ ನೆನಪಿಗೋಸ್ಕರ ಒಂದು ಸೆಮಿನಾರ್ ಇಶ್ಯೂ ತಂದರು, ರಿಮೆಂಬ್ರಿಂಗ್ ಅನಂತಮೂರ್ತಿ ಅಂತ. ಅದರಲ್ಲಿ ನಾನೊಂದು ಮೈ ಅಮರ್ಕಾರ್ಡ್ ಅಂತ ಬರೆದೆ. ಅಮರ್ಕಾರ್ಡ್ ಅಂದರೆ ಅದು ಫೆಲಿನಿಯ ಒಂದು ಸಿನಿಮಾದ ನಾ ತಗೊಂಡು ನಾನು ಬರೆದಿರೋದು, ಫೆಡ್ರಿಕೋ ಫೆಲಿನಿ. ಅಮರ್ಕಾರ್ಡ್ ಅಂದರೆ ಇಟಾಲಿಯನ್ ನಲ್ಲಿ ರಿಮೆಂಬರಿಂಗ್ ವಿತ್ ನಾಸ್ಟಾಲ್ಜಿಯಾ ಅಂತ. ಅದರಲ್ಲಿ ಕಾರಂತರ ಬಗ್ಗೆ ಬರಿತೀನಿ ನಾನು. ನಮ್ಮ ನೆನಪಲ್ಲಿ ಅಮ್ಮನೂ ನಿನ್ನೆ ಇದನ್ನು ಪ್ರಸ್ತಾಪ ಮಾಡಿದ್ರು. ಅವರು ಆಗ ಪ್ರಸಾರಾಂಗದ ಕೆಲಸಕ್ಕೆ ಬರೋರು ಮೈಸೂರಿಗೆ. ಇದು should be in the late 60s, 70s, 72 ನಲ್ಲಿ ಏನಾಗಬೇಕು.
ಬಂದು ಬೆಳಗ್ಗೆ ಬಂದ್ಬಿಡೋರು ಮನೆಗೆ. ಬಂದು ನಾವಿನ್ನೂ ಆಗ್ತಾನೆ ಹೇಳ್ತಾ ಇದ್ವಿ ಎಲ್ಲ. ಅಲ್ಲಿ ಸರಸ್ವತಿಪುರ ಅನ್ನೋ ಮೈಸೂರಲ್ಲಿ ಮನೆ ನಮ್ಮದು. ಅಲ್ಲಿ ಬಂದು ಕೂತು ಅಷ್ಟು ಅಲ್ಲೊಂದು ವೆರಾಂಡ ಇತ್ತು, ಸಣ್ಣ ವೆರಾಂಡ ಮನೇಲಿ. ಅಲ್ಲಿ ಅವರ ಮಾತು ಶುರು ಮಾಡೋರು. ನಾನು ನನ್ನ ತಂಗಿ ಅನುರಾಧ ಬಂದಾಗ ಅವರು ತುಂಬ ಪನ್ನಿಂಗ್, ವರ್ಡ್ ಪನ್ನಿಂಗ್ ಮಾಡೋರು. ಅದು ಕೂಡ ಅವ್ರಿಗೊಂದು <laughs> ಭಾಳ ವಿಶೇಷವಾಗಿತ್ತದು. ನನಗೆ ಮತ್ತೆ ಅವರು 78ರಲ್ಲಿ ಬಂದಾಗ ಎಷ್ಟನೇ ಕ್ಲಾಸ್ ಓದ್ತಿದ್ದಿ ಈಗ ಅಂತ ಅವರು ಇವ್ರು ಹೇಳ್ದಂಗೆ ಒಂದು ಸ್ವಲ್ಪ ಅವರ ಮಾತು ಆಡುವಾಗ ನಮಗೊಂಚೂರು ಹಿಂಜರಿಕೆ ಆಗೋದು. 10 ಅಂದೆ. Oh, so you are still ಹತ್ತಿಂಗ್ ನಾವು ಅಂದರು. ಹೀಗೆ ಅವ್ರು ಏನೇನೋ ಈ ಥರ ಮಾಡೋರು. ಅಪ್ಪ ತುಂಬ ನಮ್ಮೊಟ್ಟಿಗೂ ಇವರೆಲ್ಲರ ಬಗ್ಗೆ ಮಾತಾಡ್ತಾ ಹೋದರು. ಬೇರೆ ಬೇರೆ ಸಂದರ್ಭದಲ್ಲಿ ಜನಗಳು ಬರುವಾಗ ಬೇರೆ ಸಾಹಿತಿಗಳ ಬಗ್ಗೆ ಒಂದು ಗಾಢವಾದ ಡಿಸ್ಕಷನ್ಸು ನಾನು ಇತ್ತೀಚೆಗೆ ಅದನ್ನು ನೋಡ್ತಾ ಇಲ್ಲ. ಏನಂದರೆ ಕೆಲವು ಎಲ್ಲ ಪಂಗಡಗಳು ಮಾಡಿಕೊಂಡು ಒಬ್ಬರ ಜೊತೆ ಒಬ್ಬರು ಜಗಳ ಆಡೋದೇ ಒಂದು, ಅದು ಭಾಳ ವೈಯಕ್ತಿಕವಾಗಿ ಎಲ್ಲ ಹೊರಟೋಗುತ್ತೆ. ಆ ಕಾಲ ಹಾಗಿರಲಿಲ್ಲ. ಕ್ರಿಟಿಕಲ್ ಆಗೇ ಈಗ ದೇವನೂರು ಮಹಾದೇವ ಬರೋರು, ಜೊತೆಗೆ ಅಡಿಗರ ಬಗ್ಗೆ, ಕಾರಂತರ ಬಗ್ಗೆ, ಮಹಾದೇವ ಎಲ್ಲರೂ ಒಟ್ಟು, ಲಂಕೇಶ್ ಕೆಲಸರಿ, ತುಂಬ ಒಳ್ಳೆಯ ಚರ್ಚೆಗಳಾಗೋದು. ನಾವೆಲ್ಲ ಬೆಳೆಯೋ ಮಕ್ಕಳು, ನಮಗಷ್ಟು ಇದು ಗಾಢವಾಗಿ ಅರ್ಥ ಆಗ್ತಾ ಇರಲಿಲ್ಲ. ಈಗ in recollection I see that there were so many pearls of wisdom which were spilled about at the time. ಅಡಿಗರ ಕಾಲವು ಆಗ ನಮ್ಮೊಟ್ಟಿಗೆ ಬರೋರು. ತುಂಬ ನನಗೆ ಎರಡು ಅಡಿಗರ ಕುರಿತು ಹೇಳಲೇಬೇಕು. ಒಂದು ಅವರ ರಾಮನವಮಿಯ ದಿವಸ ಪದ್ಯದ ಬಗ್ಗೆ ಅಪ್ಪ ಅದನ್ನು ಒಂದು ಟೆಕ್ಸ್ಟಾಗಿ ಇಟ್ಕೊಂಡು ಸುಮಾರು ಕಡೆ ಅದರ ಬಗ್ಗೆ ಅದನ್ನು ವಿಶ್ಲೇಷಣೆ ಮಾಡಿ ಮಾತಾಡಿದ್ದಾರೆ. ಅದರ ಒಂದು ಧ್ವನಿ ಮುದ್ರಿಕೆ ಇರಬೇಕು. ನಮ್ಮ ಮನೆಯಲ್ಲಿ ಒಂದು ಕೆಸೆಟ್ ಇದೆ, ಪದ್ಯ ಬಗೆವ ಬಗೆ ಅಂತ. ಆಮೇಲೆ ಅದ್ರ ಬಗ್ಗೆ ಕೂಡ ಬರೆದ್ರು. ಅದು ಒಂದು ಕಾಲೇಜ್ ಮಕ್ಕಳಿಗೆ ಒಂದು it's a brilliant piece of textual analysis. ಅಲ್ಲಿ ತುಂಬ ಚೆನ್ನಾಗಿದೆ ಅದು. ಅದರ ಬೇರೆ ಬೇರೆ ಅದು ಬಹುಶಃ ಈ CD ರೆಕಾರ್ಡಿಂಗಲ್ಲೂ ಎಲ್ಲೋ ರಾಮನವಮಿಯ ದಿವಸದ ಬಗ್ಗೆ ಒಂದಷ್ಟು ಮಾತಾಡ್ತಾರೆ ಅಂತ. ಮತ್ತು ಇನ್ನೊಂದು, ಅಡಿಗರ ಎಮರ್ಜೆನ್ಸಿ ಕಾಲದಲ್ಲಿ ನಮ್ಮ ಜೊತೆಗೆ ಸ್ವಲ್ಪ ಸಂಪರ್ಕದಲ್ಲಿದ್ದರು ಅವರು. ಭಾಳ ಸಿಟ್ಟಾಗಿದ್ದರು ಅಡಿಗರಾಗ.
ಯಾರೋ ನನಗೆ ಮೊನ್ನೆ ಹೇಳಿದ್ದು, ಅವರೊಂದು ಜನರ ಜೊತೆ ಮಾತಾಡಿ ನನಗೀಗ ಒಂದು ಐಡಿಯಾ ಬಂದಿದೆ ಅಂದ್ರಂತೆ. ಏನದು ಅಂತ ಕೇಳಿದ್ರೆ, ನಾವೊಂದು ಬಾಂಬ್ ಹಾಕಬೇಕು ಅಂತ. ಅದನ್ನು ಭಾಳ ಗಂಭೀರವಾಗಿ ಯಾರ ಜೊತೆ ಮಾತಾಡ್ಕೊಂಡು ಹಾಗೆ ಅವರೆಲ್ಲ ಅಷ್ಟು ಪ್ಲ್ಯಾನಿಂಗ್ ಎಲ್ಲ ಮಾಡೋ ವ್ಯಕ್ತಿಗಳಲ್ಲ. ಅಂದರೆ ಆ ಥರ ಅವರ ಮನಸ್ಸಲ್ಲಿ ಆ ಸರ್ವಾಧಿಕಾರದ ಬಗ್ಗೆ ಅವರ ಪ್ರತಿಕ್ರಿಯೆ ಇರ್ಬೋದು. ಆ ಹೊತ್ತಲ್ಲಿ ರಮೇಶ್ ಬಂದುಗದ್ದೆ ಅಂತ ಒಬ್ಬರು ಸೋಷಲಿಸ್ಟ್ ಇದ್ದರು. ಅವರನ್ನು ಮೀಸಾ ಅಂತ ಒಂದು ಡ್ರಕೋನಿಯನ್ ಲಾ ಇತ್ತು, Maintenance of Internal Security Act ಅಂತ. ಆ ಮೀಸಾದಲ್ಲಿ ಸುಮಾರು ಜನನ ಎಲ್ಲ ಜೈಲಿಗೆ ಕಳಿಸಿದ್ರು. ಅಪ್ಪ ಒಂದು ಸೂಟ್ ಕೇಸ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು, ಯಾವತ್ತೋ ಒಂದು ದಿವಸ ತಾನು ಹೋಗ್ಬೋದು ಅಂತ. ಬಹುಶಃ ನಮಗೀಗ ಗೊತ್ತಿರೋ ಹಾಗೆ ದೇವರಾಜ ಅರಸರು ಆ ಕಾಲದಲ್ಲಿ ಮುಖ್ಯಮಂತ್ರಿ ಆಗಿದ್ದರು. ಅವರು ಒಂದು ಸ್ವಲ್ಪ ಮೃದು ಧೋರಣೆ ತಾಳಿದ್ರು ಅಂತ ನಮಗೀಗ ಗೊತ್ತಾಗ್ತಾ ಇದೆ. ಕೆಲವು ರೈಟರ್ಸ್ನ ಪ್ರೊಟೆಕ್ಟ್ ಮಾಡಿದರು ಒಂದು ರೀತಿ. ಆದರೆ ಅಪ್ಪನ ಒಬ್ಬರು ಜೊತೆ ಇದ್ದವರು ಬಂದಗದ್ದೆ ಜೈಲಿಂದ ಆಗ ಒಂದು ಕಾರ್ಡ್ ಕಳಿಸಿದ್ರು. ಅದರಲ್ಲಿ ಯಾಕಂದರೆ ಎಲ್ಲ ಎಕ್ಸ್ಪ್ಲಿಸಿಟ್ಟಾಗಿ ಏನು ಹೇಳೋ ಹಾಗಿಲ್ವಲ್ಲ, ಎಲ್ಲರೂ ಬಾಯಿ ಮುಚ್ಚಿಸಿದ್ರು. ಅದರಲ್ಲಿ ಅಡಿಗರ ಸಾಲುಗಳು, ಅದೇ ಆ ಒಂದು ಎಲ್ಲ ಸಾಲು ಮರ್ತಿದ್ದೀನಿ ನಾನು. ಪರಾಕು ಪಂಪನ್ನೊತ್ತಿ ಏನೋ ಬರುತ್ತೆ, ಹೊಗಳು ಸನ್ನಿಧಿಯ ಬೊಗಳು ಭಟ್ಟರು ನಾವಲ್ಲ ಅಂತಂದ್ಬಿಟ್ಟು ಅದು ಅಡಿಗರ ಸಾಲು. ನೀವಲ್ಲ ತಾನೇ ಅಂತ ಒಂದು ಕ್ವೆಶನ್ ಮಾರ್ಕ್ ಅಪ್ಪನಿಗೆ. ಅದನ್ನು ನೋಡಿ ಆಮೇಲೆ ಹೋಗಿ ಆ ಪದ್ಯವನ್ನು ಓದಿ ಅರ್ಥ ಮಾಡ್ಕೊಳಕ್ ನೋಡಿದ್ದೆ ನಾನು ಆ ಕಾಲದಲ್ಲಿ. ಈ ರೀತಿ ಟ್ಯಾಂಜೆನ್ಷಿಯಲ್ ಆದ ಎಕ್ಸ್ಪೀರಿಯನ್ಸಸ್ಸಲ್ಲಿ ನಾವೆಲ್ಲ ಬೆಳೆದದ್ದು. ಅಪ್ಪನ ಬಗ್ಗೆ ಒಂದು ಮಾತು ಹೇಳಿ ನಾನು ಮುಗಿಸ್ತೀನಿ. ಇದರಿಂದ ನನಗೆ ಇದು ತುಂಬ ಇದನ್ನ ಬಗ್ಗೆ ನಾನು ಮತ್ತೆ ಮತ್ತೆ ಯೋಚನೆ ಮಾಡ್ತಾ ಹೋಗಿದ್ದೀನಿ. ಕೆಲವರು ಕೂತು ಬರೆಯುವಾಗ ಯೋಚನೆ ಮಾಡಿ ಬರೀತಾರೆ. ಅವರ ಯೋಚನೆಗೂ ಅವರ ಬರವಣಿಗೆಗೂ ಒಂದು ಫ್ಲೋ ಇರುತ್ತೆ. ನನಗೆ ಇದು ನನ್ನ ಅಭಿಪ್ರಾಯ, ಕೆಲವರು ಒಪ್ಪದೇ ಇರ್ಬೋದು. ನನ್ನ ಅಪ್ಪನ ದೃಷ್ಟಿಗೆ ಬಂದಾಗ ಅವರ ಫ್ಲೋ, ಅವರ ಕ್ರಿಯೇಟಿವ್ ಪ್ರಾಸೆಸ್ ಎಲ್ಲ ಉದ್ಭವ ಆಗ್ತಾ ಇದ್ದಿದ್ದು ಅವರ ಮಾತಲ್ಲಿ. He used to be a thinking speaker. ಅಂದರೆ ಅವರು ಮಾತಾಡ್ತಾ ಆಡ್ತಾ ಆಡ್ತಾನೆ ಹೊಸ ಹೊಸ ಯೋಚನೆಗಳು ಬರೋದು.
ಬಹುಶಃ ಅವರು ಈ ಸಿಡಿಗಳಲ್ಲಿ ನೀವು ಕೇಳ್ತಾ ಹೋಗ್ತೀರಾ, ಅದನ್ನೆಲ್ಲೂ ಬರೆದಿಲ್ಲ ಹೆಚ್ಚಾಗಿ, ಕೆಲವು ಅಲ್ಲಿ ಇಲ್ಲಿ ಬರುತ್ತೆ. ಆದರೆ ಈ ರೀತಿ ಜೋಡಣೆ ಇದೆಯಲ್ಲ, ಅದು ಭಾಳ ವಿಶೇಷವಾಗಿ ಈ ರೆಕಾರ್ಡಿಂಗ್ಗಳಲ್ಲಿ ಬಂದಿದೆ. ಅಂದರೆ ಅದೇನು ಗೊತ್ತಾಗುತ್ತೆ ಅಂದರೆ ಅವರು ಮಾತಾಡ್ತಾನೇ ಯೋಚನೆ ಮಾಡೋಂಥ ಮನುಷ್ಯ. ಅದಕ್ಕೆ ಅವರಿಗೆ ಮಾತಿಗೆ ಜನ ಬೇಕಿತ್ತು. ಕಡೆ ಕಾಲದಲ್ಲಿ ಅವ್ರಿಗೆ ಅನಾರೋಗ್ಯವಾಗಿದ್ದಾಗ ಹೆಚ್ಚು ಜನ ಬರೋಕ್ಕಾಗ್ತಾ ಇರಲಿಲ್ಲ. ಕೆಲವರು ಬಂದಾಗಲೂ ಅಪ್ಪ ಅವರನ್ನು ನೋಡೋಕ್ಕಾಗ್ತಾ ಇರಲಿಲ್ಲ. ಆದರೆ ಅವರಲ್ಲಿ ಭಾಳ ವಿಷಾದ ಇತ್ತು ಅದ್ರ ಬಗ್ಗೆ, ನನಗೆ ಆಗಲ್ಲ ಅಂತ ಕರೆದು ಕೊನೆಗೆ ಯಾರೂ ಸಿಗದೆ ಇದ್ದರೆ ಯಾರೋ ಮನೆಗೆ ಬಂದವ್ರನ್ನ ಕೂರಿಸ್ಕೊಂಡು ಮಾತಾಡೋರು. ಅವ್ರಿಗೆ ಮಾತು ಬೇಕಿತ್ತು. ಯಾಕಂದರೆ ಮಾತಿನ ಮೂಲಕ ಹೊಸ ಯೋಚನೆಗಳನ್ನ ಸೃಷ್ಟಿ ಮಾಡ್ತಾ ಹೋದ್ರು. ನೀವು ಈ CD ರೆಕಾರ್ಡಿಂಗ್ಸಲ್ಲಿ that is very evident. ಅವ್ರು ಯಾವುದಕ್ಕೂ ತಯಾರಿಯಾಗಿ ಬಂದು ಕೂತು ಮಾತಾಡ್ತಾ ಇರಲಿಲ್ಲ. ಇದನ್ನು ನನ್ನ ಸ್ನೇಹಿತ, ನಮ್ಮ ಸುಧೀಶ್ ಅವರ ಸ್ನೇಹಿತ ಕೂಡ ಚಂದನ್ ಗೌಡ ತುಂಬ ಪಟ್ಟು ಹಿಡಿದು 1.5 ವರ್ಷದ ಕಾಲಾವಧಿಯಲ್ಲಿ ಮಾಡಿಸ್ತಾ ಹೋದ. ನಮ್ಗೆ ಆಗ ಮಧ್ಯಾಹ್ನ ಎಲ್ಲ ಕೂತಿರೋರು ಅವರು. ಕೆಲವು ಸರಿ ಅಮ್ಮನ ಅಡುಗೆ ನಡುವೆ ಈ ಕ್ಯಾಮರಾ ಕ್ರೂ ಎಲ್ಲ ಬಂದು ಅಲ್ಲಿ ಕೂತು ನಮಗೊಂಚೂರು ಆಗ ಈಗ ಕಿರಿಕಿರಿ ಆಗೋದು. ಆದರೂ ಯಾವುದನ್ನು ಲೆಕ್ಕಿಸದೆ ಈ ರೆಕಾರ್ಡಿಂಗ್ಸ್ನ ಮಾಡಿ ಅದನ್ನು ಇನ್ಸಿಸ್ಟೆಂಟಾಗಿ ಮಾಡಿ ಇವತ್ತು ನಮ್ಮೆದುರಿಗೆ ಇಟ್ಟು ಕೊಡೋಂಥ ಒಂದು ಪ್ರಯತ್ನನ ಅಜೀಂ ಪ್ರೇಮ್ಜಿ ಅಷ್ಟು ಸ್ಟೆಡ್ ಫಾಸ್ಟಾಗಿ ಮಾಡಿದ್ದಾರೆ. ಆಮೇಲೆ ಇವತ್ತಿನ ಕಾರ್ಯಕ್ರಮ ಕೂಡ ಎಷ್ಟು ಇದರಲ್ಲಿ there is so much creativity in the way in which it is fashioned. ಇದನ್ನೆಲ್ಲ ನೆನಪಿಸ್ಕೋತಾ ಅಪ್ಪನ ಬಗ್ಗೆ ಮತ್ತೆ ನಾವು ಯೋಚನೆ ಮಾಡೋ ಹಾಗೆ, ಮತ್ತು ಈ ಸಾಹಿತ್ಯದ ಹಲವು ದಿಗ್ಗಜರ ಬಗ್ಗೆ ಮತ್ತೆ ಇವತ್ತು ಗಾಢವಾಗಿ ಯೋಚನೆ ಮಾಡುವಂಥ ಕ್ರಿಯೆಯನ್ನು ಇವತ್ತು ಈ ಥರ ಸಾಹಿತ್ಯ ವಿಮರ್ಶೆ ಹೆಚ್ಚಾಗಿ ಆಗ್ತಾನೇ ಇಲ್ಲ. ಇದು ಮತ್ತೆ ಬಹುಶಃ ಈ ಥರ ಚಟುವಟಿಕೆಗಳಿಂದ ಪ್ರಾರಂಭ ಆಗುತ್ತೆ, ಕೊನೆಗೊಳ್ಳಲ್ಲ ಅನ್ನೋ ಒಂದು ಆಶ್ವಾಸನೆಯನ್ನು ಇಟ್ಕೊಂಡು ಜುಲೈಲಿ ಈಗ ನಮ್ಮ ಕುವೆಂಪು ಯೂನಿವರ್ಸಿಟಿಲಿ 2 ಭಾಗಗಳನ್ನ ಇವರು ರಿಲೀಸ್ ಮಾಡಕ್ಕೆ ಹೊರಟಿದ್ದಾರೆ. ಆಗ ಕೂಡ ನಾವು ಇಷ್ಟೇ ಉತ್ಸಾಹದಲ್ಲಿ ಇದನ್ನು ಮಾಡಲಿಕ್ಕೆ ನನ್ನ ಆಸೆ ಇದೆ. ಇದನ್ನು ಖಂಡಿತ ನಾನು ನಿಮ್ಮೊಟ್ಟಿಗೆ ಸೇರಿ ಸಹಕರಿಸ್ತೀನಿ ಅಂತ ಹೇಳಿ ಇಷ್ಟು ಮಾತನ್ನು ಕೇಳಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.